ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಬ್ರಹ್ಮಾಸ್ತ್ರದಿಂದ ರಾವಣನನ್ನು ವಧಿಸಿದುದು ಎಂಬ 111ನೆಯ ಸರ್ಗಕ್ಕೆ ಸ್ವಾಗತ. ರಾಮ ರಾವಣರ ನಡುವೆ ವಿರಾಮವಿಲ್ಲದೆ ಬಹಳ ಹೊತ್ತಿನಿಂದ ಯುದ್ಧವು ನಡೆಯುತ್ತಿದ್ದರೂ ರಾಮನಿಗೆ ಜಯವು ಕೈಗೂಡಿ ಬಾರದಿರುವುದನ್ನು ನೋಡಿ ಕಾಲೋಚಿತ ಬುದ್ಧಿಯುಳ್ಳವನಾದ ಇಂದ್ರ ಸಾರಥಿ ಮಾತಲಿಯು ರಾಮನನ್ನು ನೋಡಿ ವಿನಯದಿಂದ, ಎಲೈ ವೀರಾಗ್ರಣಿ, ಇದೇನು? ನೀನು ಸರ್ವಜ್ಞನಾಗಿದ್ದರೂ ಏನೂ ತಿಳಿಯದವನಂತೆ ಹೀಗೆ ರಾವಣನನ್ನು ಸರಿಗಟ್ಟಿಕೊಂಡು ಅವನಂತೆಯೇ ಅಸ್ತ್ರ ಪ್ರತ್ಯಸ್ತ್ರವನ್ನು ಬಿಡುತ್ತಾ ವ್ಯರ್ಥವಾಗಿ ಹೀಗೇಕೆ ಕಾಲವನ್ನು ಕಳೆಯುತ್ತಿರುವೆ? ಮಹಾಪ್ರಭು, ಈತನಿಗೆ ಮನುಷ್ಯನಿಂದಲೇ ಸಾವು ಸಿದ್ಧವೆಂದು ದೇವತೆಗಳು ಹೇಳಿದ ಕಾಲವು ಇದು ಈಗ ಪ್ರಾಪ್ತವಾಗಿರುವುದು. ಆದುದರಿಂದ ಈಗಲೇ ನೀನು ಇವನ ವಧಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿಬಿಡು ಎಂದನು. ಹೀಗೆ ಮಾತಲಿಯು ರಾವಣನ ವಧಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಬಿಡುವಂತೆ ರಾಮನನ್ನು ಜ್ಞಾಪಿಸಿದೊಡನೆ ಮಹಾವೀರ್ಯಶಾಲಿಯಾದ ರಾಮನು ತಾನು ಪೂರ್ವ ವೃತ್ತಾಂತವನ್ನು ಸ್ಮರಣಕ್ಕೆ ತಂದುಕೊಂಡು ಬುಸುಗುಟ್ಟುವ ಸರ್ಪದಂತೆ ಕ್ರೂರವಾಗಿಯೂ ತೇಜಸ್ಸಿನಿಂದ ದೇದೀಪ್ಯಮಾನವಾಗಿಯೂ ಇರುವ ಒಂದು ದಿವ್ಯಾಸ್ತ್ರವನ್ನು ಕೈಗೆತ್ತಿಕೊಂಡನು. ಪೂರ್ವದಲ್ಲಿ ತನಗೆ ಪೂಜ್ಯನಾಗಿ ತಪೋ ವೀರ್ಯ ಸಂಪನ್ನನಾಗಿರುವ ಅಗಸ್ತ್ಯ ಮಹಾಮುನಿಯು ಬ್ರಹ್ಮದತ್ತವಾದ ಮತ್ತು ಅಮೋಘವಾದ ಯಾವ ಮಹಾಸ್ತ್ರವನ್ನು ಅನುಗ್ರಹಿಸಿಕೊಟ್ಟಿದ್ದನೋ, ಅಮಿತ ತೇಜಸ್ವಿಯಾದ ಬ್ರಹ್ಮದೇವನು ಕೂಡ ಯಾವ ಮಹಾಸ್ತ್ರವನ್ನು ತಾನಾಗಿಯೇ ನಿರ್ಮಿಸಿ ತ್ರೈಲೋಕ್ಯ ಜಯಾಕಾಂಕ್ಷಿಯಾದ ಇಂದ್ರನಿಗಾಗಿ ಅನುಗ್ರಹಿಸಿಕೊಟ್ಟಿದ್ದನು, ಆ ದಿವ್ಯಾಸ್ತ್ರವನ್ನೇ ಈಗ ರಾಮನು ಕೈಯಲ್ಲಿ ಹಿಡಿದು ನಿಂತನು. ಆ ಮಹಾಸ್ತ್ರದ ಮಹಿಮೆಯನ್ನು ಕೇಳಬೇಕೆ? ಅದರ ಗರಿಗಳಲ್ಲಿ ವಾಯುದೇವನು, ಅಲಗಿನಲ್ಲಿ ಸೂರ್ಯಾಗ್ನಿಗಳು ಅಧಿದೇವತೆಗಳಾಗಿ ನೆಲೆಗೊಂಡಿರುವರು. ಅದರ ಶರೀರವು ಆಕಾಶಮಯವಾಗಿ ಸರ್ವವ್ಯಾಪ್ತಿ ಸಮರ್ಥವಾಗಿರುವುದು. ಗುರುತ್ವದಲ್ಲಿ ಮೇರು ಮಂದರ ಪರ್ವತಗಳನ್ನು ಹೋಲುತ್ತಿರುವುದು. ತನ್ನ ಸಹಜವಾದ ಆಕಾರದಿಂದಲೇ ಜ್ವಲಿಸುತ್ತಿರುವುದು. ಸಮಸ್ತ ಭೂತಗಳ ಸಾರಾಂಶವನ್ನು ಸೇರಿಸಿ ನಿರ್ಮಿಸಲ್ಪಟ್ಟಿರುವುದು. ಸೂರ್ಯನಂತೆ ಧಗಧಗಿಸುತ್ತಿರುವುದು. ಹೊಗೆಯೊಡಗೂಡಿದ ಪ್ರಳಯ ಕಾಲಾಗ್ನಿಯಂತೆ ಕಾಣುತ್ತಿರುವುದು. ಜ್ವಲಿಸುವ ಕ್ರೂರ ಸರ್ಪದಂತೆ ತೋರುವುದು. ಶತ್ರು ಸೈನ್ಯದಲ್ಲಿರುವ ಗಜಾಶ್ವ ಸೈನ್ಯಗಳೆಲ್ಲವನ್ನು ಒಂದೇ ಪ್ರಹಾರದಿಂದ ನಿರ್ಮೂಲ ಮಾಡುವಷ್ಟು ಶೀಘ್ರ ವೇಗವುಳ್ಳದ್ದಾಗಿರುವುದು.
ಶತ್ರುಗಳ ಪುರದ್ವಾರವನ್ನಾಗಲಿ, ಅಗುಳಿಗಳನ್ನಾಗಲಿ, ಕೊನೆಗೆ ಪರ್ವತಗಳನ್ನಾಗಲಿ ಭೇದಿಸಲು ಸಮರ್ಥವಾಗಿರುವುದು. ಇದುವರೆಗೆ ಅನೇಕ ರಾಕ್ಷಸರ ರಕ್ತದಲ್ಲಿ ತೊಯ್ದು ಅವರ ಮೇಧಸ್ಸಿನಲ್ಲಿ ಮುಳುಗಿ ಭಯಂಕರ ಸ್ವರೂಪದಿಂದ ಕಾಣುತ್ತಿರುವುದು. ವಜ್ರದಂತೆ ದೃಢವಾಗಿರುವುದು. ಮಹಾಧ್ವನಿಯಿಂದ ಮೊಳಗುತ್ತಿರುವುದು. ನಾನಾ ವಿಧಗಳಾದ ಕಪಟ ಯುದ್ಧಗಳನ್ನು ತನ್ನ ಶಕ್ತಿಯಿಂದ ಅಡಗಿಸತಕ್ಕುದಾಗಿರುವುದು. ನೋಡುವಾಗಲೇ ಸಮಸ್ತ ಜಗತ್ತನ್ನು ನಡುಗಿಸುವುದು. ಬುಸುಗುಟ್ಟುವ ಸರ್ಪದಂತೆ ಮಹಾಭಯಂಕರವಾಗಿರುವುದು. ಇದುವರೆಗೆ ಎಷ್ಟೋ ಯುದ್ಧಗಳಲ್ಲಿ ಹದ್ದುಗಳು, ರಣಹದ್ದುಗಳು, ನರಿಗಳು, ರಕ್ಷೋಗಣಗಳು ಮುಂತಾದ ಮಾಂಸ ಭಕ್ಷಕಗಳಿಗೆಲ್ಲ ರಕ್ತ ಮಾಂಸ ರೂಪಗಳಾದ ಭಕ್ಷಾದಿಗಳನ್ನು ಒದಗಿಸಿಕೊಟ್ಟು ಔತಣವನ್ನು ಮಾಡಿಸಿರುವುದು. ಯುದ್ಧ ಕಾಲದಲ್ಲಿ ಮೃತ್ಯು ದೇವತೆಯಂತೆ ಭಯಂಕರವಾಗಿರುವುದು. ಕತ್ತಲಾಗಿ ವಾನರ ವೀರರ ಸಂತೋಷಕ್ಕೂ, ಕತ್ತಲಾಗಿ ರಾಕ್ಷಸ ವಿನಾಶಕ್ಕೂ ಕಾರಣವಾಗಿ ಅಂದವಾಗಿಯೂ ವಿಚಿತ್ರಗಳಾಗಿಯೂ ಇರುವ ಗರುತ್ಮಂತನ ರೆಕ್ಕೆಗಳೊಡಗೂಡಿ ಶೋಭಿಸುವುದು. ಸಮಸ್ತ ಲೋಕಗಳಲ್ಲಿಯೂ ತಾನೇ ಮೇಲಾದ ಮಹಾಸ್ತ್ರವೆನಿಸಿಕೊಂಡಿರುವುದು. ಇಕ್ಷ್ವಾಕು ವಂಶದವರೆಲ್ಲರಿಗೂ ಭಯ ನಿವಾರಕವೆನಿಸಿಕೊಂಡಿರುವುದು. ಶತ್ರುಗಳ ಕೀರ್ತಿಯನ್ನಡಗಿಸಿ ತನಗೆ ಸಂತೋಷವರ್ಧಕವಾದ ಆ ಮಹಾಸ್ತ್ರವನ್ನು ರಾಮನು ಕೈಗೆತ್ತಿಕೊಂಡು ವೇದೋಕ್ತ ವಿಧಿಯಿಂದ ಅದನ್ನು ಅಭಿಮಂತ್ರಿಸಿ ಬಿಲ್ಲಿನಲ್ಲಿ ಸಂಧಾನ ಮಾಡುತ್ತಿರುವಾಗಲೇ ಸಮಸ್ತ ಭೂತಗಳು ಭಯದಿಂದ ನಡುಗಿದವು. ಭೂಮಿಯು ಕಂಪಿಸಿತು. ಆಗ ರಾಮನು ಬಹಳ ಕೋಪಾವಿಷ್ಟನಾಗಿ ತನ್ನ ಸರ್ವಶಕ್ತಿಯನ್ನು ಪ್ರಯೋಗಿಸಿ ಬಿಲ್ಲಿನ ನಾಣನ್ನು ಆಕರ್ಣಾಂತವಾಗಿ ಎಳೆದು ಮಹಾಭೇದಕವಾದ ಆ ಮಹಾಬಾಣವನ್ನು ಬಹಳ ಎಚ್ಚರಿಕೆಯಿಂದ ಗುರಿಯಿಟ್ಟು ರಾವಣನ ಕಡೆಗೆ ಪ್ರಯೋಗಿಸಿದನು. ಆ ಮಹಾಸ್ತ್ರವು ಶ್ರೀರಾಮನ ಬಾಹುಬಲದಿಂದ ಪ್ರಯೋಗಿಸಲ್ಪಟ್ಟೊಡನೆ ಇಂದ್ರನ ಭುಜದಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದಂತೆ ತಡೆಯಲು ಸಾಧ್ಯವಾಗಿಯೂ ಕಾಲ ಯಮನಂತೆ ದುರ್ನಿವಾರವಾಗಿಯೂ ಹೊರಟು ಬಂದು ನೆಟ್ಟಿಗೆ ರಾವಣನ ಎದೆಯಲ್ಲಿ ನಾಟಿತು. ಪ್ರಾಣಾಂತಕರವಾದ ಆ ಬಾಣವು ವೇಗದಿಂದ ಬಂದು ನಾಟಿದೊಡನೆ ದುರಾತ್ಮನಾದ ರಾವಣನ ಎದೆಯನ್ನು ಎರಡು ತುಂಡಾಗಿ ಭೇದಿಸಿ ಅವನ ಪ್ರಾಣಗಳನ್ನು ಕೊನೆ ಮುಟ್ಟಿಸಿ ಅವನ ದೇಹವು ರಕ್ತದಿಂದ ತೊಯ್ದು ಅಲ್ಲಿಂದ ಮುಂದೆ ಹೊರಟು ವೇಗದಿಂದ ಭೂಮಿಯಲ್ಲಿ ನಾಟಿತು. ಹೀಗೆ ಆ ಬಾಣವು ರಾವಣನನ್ನು ಕೊಂದು ಅವನ ರಕ್ತದ ಕಾಂತಿಯಿಂದ ಕೂಡಿ ತಾನು ನಡೆಸಬೇಕಾದ ಕಾರ್ಯವು ನೆರವೇರಿದುದರಿಂದ ಮನಸ್ಸಿನಲ್ಲಿ ನೆಮ್ಮದಿಯನ್ನು ಹೊಂದಿದಂತೆ ತಿರುಗಿ ಬಂದು ತಾನು ಮೊದಲಿದ್ದ ರಾಮನ ಬತ್ತಳಿಕೆಯಲ್ಲಿಯೇ ಪ್ರವೇಶಿಸಿತು.
ರಾವಣನು ಹತನಾಗಿ ತನ್ನ ಪ್ರಾಣಗಳನ್ನು ಜೀವವನ್ನು ತೊರೆಯುವಷ್ಟರಲ್ಲಿ ಅವನು ಹಿಡಿದಿದ್ದ ಧನುಸ್ಸು ಕೈಯಿಂದ ಜಾರಿ ಬಾಣ ಸಹಿತವಾಗಿ ಕೆಳಗೆ ಬಿದ್ದಿತು. ಭಯಂಕರವಾದ ವೇಗದಿಂದಲೂ ಮಹಾ ತೇಜಸ್ಸಿನಿಂದಲೂ ಬೆಳಗುತ್ತಿದ್ದ ರಾಕ್ಷಸೇಂದ್ರನಾದ ಆ ರಾವಣನು ಪ್ರಾಣಗಳನ್ನು ನೀಗಿದೊಡನೆ ವಜ್ರಾಹತನಾದ ವೃತ್ರನಂತೆ ರಥದಿಂದ ಕೆಳಗೆ ಬಿದ್ದನು. ಅಲ್ಲಿ ಸತ್ತುಳಿದ ರಾಕ್ಷಸರೆಲ್ಲರೂ ತಮ್ಮ ಪ್ರಭುವಾದ ರಾವಣನು ಹತನಾಗಿ ಬಿದ್ದುದನ್ನು ನೋಡಿ ಭಯದಿಂದ ನಡುಗುತ್ತಾ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡತೊಡಗಿದರು. ಇದೇ ಸಮಯವೆಂದು ವಾನರರೆಲ್ಲರೂ ಕಲ್ಲು ಮರಗಳನ್ನು ಕೈಯಲ್ಲಿ ಹಿಡಿದು ಸಿಂಹನಾದ ಮಾಡುತ್ತಾ ಆ ರಾಕ್ಷಸರನ್ನು ಬೆನ್ನಟ್ಟಿ ಓಡಿಸುತ್ತಿದ್ದರು. ಆ ರಾಕ್ಷಸರು ಅತ್ತಲಾಗಿ ರಾವಣನ ವಧವನ್ನು, ಇತ್ತಲಾಗಿ ಶ್ರೀರಾಮನ ಜಯವನ್ನು, ವಾನರರ ಮಹೋತ್ಸಾಹವನ್ನು ನೋಡಿ ಭಯದಿಂದ ಕಣ್ಣೀರು ಬಿಡುತ್ತಾ ತಮಗೆ ಬೇರೆ ದಿಕ್ಕಿಲ್ಲದುದಕ್ಕಾಗಿ ನೋಡುವವರಿಗೆ ಕರುಣೆ ಹುಟ್ಟುವಂತೆ ಕೂಗುತ್ತಾ ಲಂಕೆಯನ್ನು ಪ್ರವೇಶಿಸಿದರು. ಜಯಶೀಲರಾದ ವಾನರರೆಲ್ಲರೂ ಮಹೋತ್ಸಾಹಗೊಂಡು ಶ್ರೀರಾಮನ ಜಯವನ್ನು, ರಾವಣನ ವಧವನ್ನು ಬಾರಿ ಬಾರಿಗೂ ಉದ್ಘೋಷಿಸಿ ಸಿಂಹನಾದ ಮಾಡಿದರು. ಆಕಾಶದಲ್ಲಿ ಮಂಗಳಕರವಾದ ಧ್ವನಿಯಿಂದ ದೇವದುಂದುಭಿಗಳು ಮೊಳಗಿದವು. ವಾಯುವು ದಿವ್ಯ ಗಂಧದಿಂದ ಕೂಡಿ ಸುಖಸ್ಪರ್ಶವಾಗಿ ಬೀಸಿತು. ಆಗ ಅಂತರಿಕ್ಷದಿಂದ ರಾಮನ ರಥದ ಮೇಲೆ ಬೇರೆಯವರಿಗೆ ದುರ್ಲಭವಾದ ಪುಷ್ಪ ವರ್ಷವು ಮನೋಹರವಾಗಿ ಬೀಳುತ್ತಿತ್ತು. ಇತ್ತಲಾಗಿ ರಣರಂಗದಲ್ಲಿ ವಾನರರು, ಆಕಾಶದಲ್ಲಿ ಮಹಾತ್ಮರಾದ ದೇವತೆಗಳು ರಾಮನನ್ನು ನಾನಾ ವಿಧವಾಗಿ ಸ್ತುತಿಸುತ್ತಾ ಭಲೇ ಭಲೇ ಎಂದು ಕೊಂಡಾಡುತ್ತಿರಲು ಈ ಅಭಿನಂದನ ವಾಕ್ಯಗಳೇ ಸಮಸ್ತ ಭಾಗಗಳನ್ನು ವ್ಯಾಪಿಸಿತು. ಕ್ರೂರನಾಗಿಯೂ ಸರ್ವಲೋಕ ಭಯಂಕರನಾಗಿಯೂ ಇದ್ದ ರಾವಣನ ವಧವನ್ನು ನೋಡಿ ದೇವತೆಗಳು ಚಾರಣರು ಮಹತ್ತಾದ ಸಂತೋಷಾವೇಶದಿಂದ ಉಬ್ಬುತ್ತಿದ್ದರು. ಶ್ರೀರಾಮನು ಕೂಡ ರಾವಣ ವಧದಿಂದ ತಾನು ಸಂತುಷ್ಟನಾಗಿ ತನ್ನಿಂದ ಉಪಕಾರವನ್ನು ಹೊಂದಿದ ಸುಗ್ರೀವನಿಗೂ ಮಹಾಬಲಾಢ್ಯನಾದ ಅಂಗದನಿಗೂ ಈ ರಾವಣ ವಧವೆಂಬ ಕೋರಿಕೆಯನ್ನು ಈಡೇರಿಸಿ ಮನಸ್ತೃಪ್ತಿಯನ್ನು ಉಂಟು ಮಾಡಿದನು. ದೇವತೆಗಳೆಲ್ಲರೂ ತಮಗಿದ್ದ ಮನೋವ್ಯಾಕುಲತೆಯನ್ನು ಬಿಟ್ಟು ಪ್ರಸನ್ನತೆಯನ್ನು ಹೊಂದಿದರು. ದಿಕ್ಕು ದಿಕ್ಕುಗಳೆಲ್ಲವೂ ಪ್ರಕಾಶ ಹೊಂದಿದವು. ಆಕಾಶವು ನಿರ್ಮಲವಾಯಿತು. ಭೂಮಿಯು ತನಗಿದ್ದ ನಡುಕವನ್ನು ಬಿಟ್ಟು ನಿಶ್ಚಲವಾಯಿತು. ಅದುವರೆಗೂ ರಾವಣನ ಭಯದಿಂದ ನಿಶ್ಚಲವಾಗಿದ್ದ ವಾಯುವು ಬೀಸತೊಡಗಿತು. ಸೂರ್ಯನು ಸ್ಥಿರವಾದ ಕಾಂತಿಯಿಂದ ಬೆಳಗಿದನು. ಆಗ ಸುಗ್ರೀವ ವಿಭೀಷಣಾದಿಗಳು ಜಾಂಬವಂತನೇ ಮೊದಲಾದ ಸುಹೃತ್ತುಗಳು ಲಕ್ಷ್ಮಣನೊಡಗೂಡಿ ಶ್ರೀರಾಮನಿಗೆ ಯುದ್ಧದಲ್ಲಿ ಜಯವುಂಟಾದುದಕ್ಕಾಗಿ ಪರಮ ಸಂತೋಷವನ್ನು ಹೊಂದಿ ಎಲ್ಲರೂ ಸೇರಿ ಬಂದು ಜಯಲಕ್ಷ್ಮಿ ವಿಶಿಷ್ಟನಾಗಿ ಬೆಳಗುತ್ತಿದ್ದ ರಾಮನನ್ನು ಯಥೋಕ್ತವಾಗಿ ಮನ್ನಿಸಿ ಪೂಜಿಸಿದರು. ಹೀಗೆ ಮಹಾ ತೇಜಸ್ವಿಯಾಗಿಯೂ ರಘುವಂಶ ರಾಜರಿಗೆ ಆನಂದವರ್ಧಕನಾಗಿಯೂ ಇರುವ ಶ್ರೀರಾಮನು ಯುದ್ಧದಲ್ಲಿ ಶತ್ರುವನ್ನು ಕೊಂದು ಪ್ರತಿಜ್ಞೆಯನ್ನು ನೆರವೇರಿಸಿ ತನ್ನ ಸ್ವಜನರಿಂದಲೂ ಸೈನಿಕರಿಂದಲೂ ಪರಿವೃತನಾಗಿ ದೇವಗಣಗಳಿಂದ ಪರಿವೇಷ್ಟಿತನಾಗಿರುವ ದೇವೇಂದ್ರನಂತೆ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ 111ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.